ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಗಣಪತಿಗೆ ಚಪ್ರ ಹಾಕಲು ಹೋಗ್ತಾ ಇದ್ದೀವಿ. ಯಾರ ತೋಟಕ್ಕೆ ಏನೂ ಗೊತ್ತಿಲ್ಲ, ಒಟ್ಟು ನಮ್ಮೋರೆ ಎಲ್ಲೋ ಯಾರ್ದೋ ತೋಟದಲ್ಲಿ ಅಂದರೆ ಕೆಡಿಕೊಂಬಂದು ಚಪ್ರ ಹಾಕೋಣ ಬನ್ನಿ.
ಈಗ ನಾನು ಈಗ ಮಾತಾಡೋ
ಗಣಪತಿ ಕುಣಿಸ್ರಲ್ಲ ಎಲ್ಲಿಂದ ಅದು
ಹಾ, ಎಲ್ಲ ಒಂದ್ ಹತ್ರ ಕೂರ್ಸಂ ಬಾಳ ಪ್ರವೀಣ.
ನೂರಡಿ ಕೊಡ್ಸಂತ
ಅಲ್ಲಿ
ಓ
ಹ್ಯಾಪಿ ಗೌರಿ.
ಓ ಹ್ಯಾಪಿ ಗೌರಿ.
ಕಟ್ಟಕ್ಕೆ ಸುಮ್ಮನೆ ತಂದ್ಬಿಟ್ಟೆ ಕಟ್ಟೋದು ನೋಡಿಲ್ಲ ಅಂತ ಇದು
ಏನ ನೀನ್ ತಂದ ನೆನ್ಪಿಟ್ಕೋಬೇಕು. ಇಲ್ಲಿ ನಡಿ ಪ್ರಜೋ, ಏನೋ ಒಂದ್ ಆಯ್ತದೆ.
ಕುತ್ತಿಗೆ ತಗೊಳಕಿನ
ನೀನೇನ್ ಬಾ ಮರ್ಯ, ವಿಡಿಯೋ ಮಾಡ್ರ ಮಾಡ್ತೀವಿ, ಏನಾಯ್ತದೆ ಗುರು. ಹೀರೋ ಇದ್ದಂಗಿದಿ. ಆ ವಯಸ್ಸಲ್ಲಿ ಏನೇನ್ ಮಾಡಿದ್ದು, ಈಗ ಪ್ರದರ್ಶನಕ್ಕೆ ಬರ್ಲಿ ಸುಮ್ನಿರು. ಹಳೆ ಹುಡುಗಿ ಡೌಗಳೆಲ್ಲ ನೋಡಿ.
ಹೆಂಗ್ ಹೇಳ್ದೆ ಗುರು,
ಅರ್ಥ ಆಯ್ತು ಅನ್ಸುತ್ತೆ. ಪ್ರಜು ತಾಲಿ ಕಟ್ಟ ವಯಸ್ಸಲ್ಲಿ ರಬ್ಬರ್ ಕಟ್ತಾವನೆ.
ರಬ್ಬರ್ ಕಟ್ತಾವನ ಕಟ್ಟ ವಯಸ್ಸಲ್ಲಿ.
ನಮ್ಮ ಅಪ್ಪಂಗ ಒಬ್ನೇ ಮಗ ಕಣಪ್ಪ ನಾನು ಹೋಗಕ್ಕೆ.
ಏನಾಗ್ಬೇಕು?
ಯಾರ್ ತೊಡ್ಕೋದ?
ಯೂಟ್ಯೂಬ್ ಚಾನಲ್ ತೆಗಿಕೋ ಸತ್ತ.
ಓ ರಾಜುನ
ಹ್ಮ್ ಚಣಿಬೇಕು ಬುಲ್ಡೆ ಮರ ಕೆಣಿ
ಇದಿದ ವಾಣ್ಗೋ ಕಳ್ಳ ಅದು.
ಇದು ಹೆಣಿಲ್ಲ ಇದ ಇದು ಹಸ್ರು ಪ್ರಜು.
ಇದಾ?
ಹ್ಮ್
ಹಾ, ನೋಡೋಣ ಪ್ರಜ್ವಲ್ ಅವ್ರ ಶಕ್ತಿ ಪ್ರದರ್ಶನ.
ಹಾ
ಅಲ್ಲಿ ಒಂದ್ ಎರಡು ವರ್ಷ ಕಡೆಗೆ
ಹ್ಞೂ ಬಾ ಹೋನ. ಏ ತಲೆ ಕೆಡ್ಸ್ಕೊಡಕಂ ಬರ್ಲ ಎಮ್ಮೆ. ಓ ಓ ಓ
ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನವು ಬಿಟ್ಟಿ ಎಣ್ಣೆ ಕುಡ್ದ್ ನೋಡು ನಮ್ಮ ತಲೆ ತಿನ್ನದ.
ಎಲ್ಲ ಬೋದ್ಗಿದೆ ನಮ್ಮಲ್ಲಿ.
ಲೈ ಶನಿಲ್ಲ ಯಾವಂದ ಬಯ್ಯನು
ಹ್ಮ್ ಅಲ್ಲಿ ನನ್ನ ಮಗ ಏನ್ ಹೆಣಿಕಿಲ್ಲ ಸಜು.
ಜೀಗ್ಲೆ ಹಾಕಿದ್ನಲ್ಲ ಮಾರ್ವ. ಹೋದ್ಸರಿ ಪ್ರಜೆ ಮುನ್ಸ್ಕೊಂಬಿಟ್ಟಿದ್ನಲ್ಲಪ್ಪ ಡಿ ಜೆ ಬಂದಿದ್ಕೆ. ಅಯ್ಯೋ ಎಂತ ಡಿ ಜೆ ಕಟ್ಬಿಟ್ಟೆ ಅಂತ.
ಯಾ ಯಾವ ಚವಿ ಯಾವ ಚವಿಡಿ ಕಳ್ಸ್ಬಿಟ್ಟು
ನಾವು ಬರ್ತದೆ ಅನ್ಕೊಂಡು
ಅಪ್ಪ ಚೆನ್ನಾಗಿರೋದ್ ಬುಕ್ ಮಾಡಿದ್ದು.
ಅದ ಯಾವ ಗೋಜ ಕಟ್ತೀರಿ.
ಅಲ್ಲ ಸಸ್ತೆ ಸಸ್ತೆ ಚೆನ್ನಾಗಿರೋದೇ ಬುಕ್ ಮಾಡಿದ್ದು.
ಹ್ಮ್ ಬಂಡಿ
ಆ ಇನ್ನೊಂದ್ ಮಕ್ಳು ದೇವ್ ಹಿಡಿದ್ ಬೇಕು ನಮ್ಗೆ, ದೇವ್ ಹಿಡಿದ್ ಬೇಕು ಅನ್ಬಿಟ್ಟು.
ದೇವಳ್ಳಿ ಅನ್ಬಿಟ್ಟು ಕಾಲೇಜ್ ಹೇಳಕ್ ಮಾಡಿರು,
ಹಾ
ಕಾಲೇಜ್ ಹೇಳಕ್ ಮಾಡಿರು.
ಹಾ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹುಡುಗಿರ್ನಾದ್ರೆ ಶಣಕೆತ್ತೀರಿ, ಕಣ್ ಕಣ್ಣಲ್ಲೇ ಪಟಾಯಿಸ್ತೀರಿ ಹುಡುಗಿರ್ನಾದ್ರೆ. ಸಾಗೆ ಏನಿಲ್ಲ ಅಂದ್ರೆ ಹೇಳಿ. ಹಾ
ಪ್ರಜು ಕತೆ ಆಯ್ತು, ಮುಗ್ದಾಯ್ತು. ಪ್ರಜು ಸರ್ರೆ ಮಾಡ್ತಾನ ವಿಡಿಯೋ.
ನಾನು ಅದೇ
ನಾನು ಕೊಟ್ಕೆಮ್ಮ ಒಂದ್ ಯಾವ್ದೋ ತೋಟ ಅದ್ರ ಶನಿರ ಬೆಳ್ದಿರ ನಾಲ್ಕು ಜ್ವಾಳದ ಕಡೆಗೆ ಎಷ್ಟು ಮಾತಾಡ್ತೀನಿ ನೀನು?
ಎಂತ ಕಟ್ಟೆ ಒಟ್ಕೊಂಬಂದನಲು
ಹೊಡ್ಕೊಂಬಂದಾನೆ, ಹೊಡ್ಸ್ಕೊಂಬಂದಿಲ್ಲ
ಒಟ್ಕೊಂಬಂದನಿ.
ನೋಡು.
ಏನ್ ಹೇಳಿಲ್ಲ.
ನೀನ್ ಕಟ್ಟೆ ಮಾದರಿಯಾಗಿ ತಗೋಬೇಡ.
ಹೋಯ್ತೀನಿ ಬೆಂಗ್ಳೂರ್ಗೆ ಹೋಯ್ತೀನಿ ಅಂತ ಜನ ಎಕ್ಸಾಮ್ ಬರೆಯಕ್ಕೆ ಅಂದ್ಬಿಟ್ಟು
ಗಣಪತಿ ಬಿಟ್ಬಿಟ್ಟು ಹೋಗೋನಲ್ಲ.
ಗಣಪತಿ ಬಿಟ್ಬಿಟ್ಟು ಹೋಗೋನಲ್ಲ ಹೊಡ್ಕೊಂಡು ಹೋಗಕ್ಕೆ.
ಸೀಮೆ ಕಳ್ಳ ಸೀಮೆ ಕಳ್ಳ ಬಿಟ್ಟ
ಅವನೇ ಜಗತ್ ಬಿಟ್ರಿ.
ಅಲ್ಲ, ನಮಗೆ ಬೇರೆ ವಚನ ಹೇಳ್ಬಿಟ್ಟು ಅವನೇ ಮಳಿಗೆ ಮಳಿಗೆ ಹೇಳು.
ಅಲ್ಲ ಕಣ, ಇದ್ರಲ್ಲೇ ಗೊತ್ತಾಗತ್ತೆ ಇತ್ತ ವಚನ ನೋಡಿದ್ರೆ ಯಾರುವೆ ಉತ್ತಮವಾಗಿರಕ್ಕಲ್ಲ ಅನ್ನೋದು.
ಉತ್ತು ನನ್ನ ಮಕ್ಳು
ಅರ್ಥವಾಯಿತು ಬಿಡಿ.
ಅವ್ರ ಅಪ್ಪನೇ ನಂಬ್ತಾರೆ, ಇನ್ ಯಾರು ನಂಬ್ತಾರೆ? ಪಾಪಣಿ ಪಾಪಣಿ ಅನ್ನೋದು ಅವ್ರ ಅಪ್ಪ. ಪಾಪಣಿ ಹೊಡೆದ್ಬಿಟ್ಟ, ಸರಿಯಾಗಿ ಹೊಡೆದ್ಬಿಟ್ಟ.
ಪಾಪಣಿ ತಡ್ರಿಸ್ಕೊಳಕ್ ಕೊಟ್ಟನೇನು.
ನನಗೆ ಯಾವ ದೇವರು ಬೇಡ, ನನಗೆ ನೀವೇ.
ಎಳ್ನೀರೋ ಕಾಯ ಸುಮ್ ಕೊಟ್ಟ ನಡೀಲಿ.
ಎಳ್ನೀರ್ ಕಟ್ಟಿಲ್ಲ, ಬರೀ ಕಾಯಿ ತಂದು ಕಟ್ಟಿದ್ರು. ಇನ್ನೇನ್ ಗುಣಿಸ್ತಾನೆ ಅವನೊಂದ್ ಗಣಪತಿನ.
ಅವ್ನು ನಮ್ ಜೊತೆ ಬರಕ್ಲಿಲ್ಲ.
ಬರಕಲ್ಲ.
ಬೇಡ ಬಾ. ಲೇ ಸ್ವಸ್ತಿಕಾ, ಯಾರಿಲ್ದೆ ಅವರು ಗಣಪತಿ ತಂದು ಕೂರ್ಸೋದ್ ಕೂರ್ಸದೆಯಾ?
ಅಪ್ಪ ಅಡ್ವಾನ್ಸ್ ಆಗೋಯ್ತಾನೆ ಕಟ್ಟೆ.
ಆಯ್ತಾ ಎಲ್ಲ ಏನು ಅಂದ್ರೆ
ಇಪ್ಪತ್ತಾರ ಆಯ್ತು ಅವನಿಗೆ ಏಜು.
ಹ್ಞೂ ಕಣಪ್ಪ, ಇನ್ನೇನ್ ಚಿಕ್ಕ ಹುಡುಗ ನಾವು. ನೀನ್ ಉದ್ದಾರ ಐತಿಯ ನೀನು? ಹಾ, ಚಪ್ರಾಕ ಬಿಟ್ಬಿಟ್ಟು ನಮ್ನ ಇಲ್ಲಿ ಬಂದು ಮನೆ ಕೆಲಸ ಮಾಡ್ತಾ ಇದೆಯಲ್ಲ, ಯಾವ ಬತ್ತೆ ಎಲ್ಲ ಆದ್ಮೇಲೆ ಹೋಗ್ ಕಟ್ಟೋಡ ಗುಣಿತ ಐತ.
ರಾಜನ್ ತರ ಇದ್ದೆ, ತಿರುಪೆ ತವನಂಗ್ ಮಾಡ್ಬಿಟ್ಟು.
ನಲವತ್ತು ಟಿ ಶರ್ಟ್ ಮಾಡ್ಸೇನೆ, ನಲವತ್ತಲ್ಲ ಮೂರ್ ಮೂರ್.
ಫೋನ್ ಅಲ್ಲೇ ಪ್ರಜೆಗೆ
ಕೊಡ್, ನಾ ಮಾತಾಡ್ತೀನಿ.
ಅವನಿಲ್ಲ, ಎಲ್ಲ ಹೋದ.
ಹಲೋ ಹಲೋ ಗುರು, ಅವನಿಲ್ಲ ಕಣ. ಇಲ್ಲ, ಚಾರ್ಜ್ ಹಾಕ್ಬಿಟ್ಟು ಏನಪ್ಪ.
ಬರೀ ಡೋ ನನ್ ಮಗ ಅವನು. ಫೋನ್ ಕೊಡಿ ಪಕ್ಕಲ್ಲೇ ಅವನೇ ಹೇಳ್ಕೊಡ್ತಾವನೆ ಅಷ್ಟೇ.
ಇಲ್ಲ ಕಣಪ್ಪ.
ನಿನ್ ಮಾಡ್ತಾ ಇದೀನಿ ಮಾರಪ್ಪ, ನಿನ್ ಗುಣಗಾನನೇ, ನಿನ್ ಗುಣಗಾನ. ಗಣೇಶ ಮಾಡೋರು ಅಪ್ಪ ಮಾಡ್ತೀನಿ ಅಂತಾನೆ ಮೂರ್ ಈ ಬಾಳ್ ಬಾಳ ಎಷ್ಟು ದಿವಸದಿಂದ ಬಾಳ್ತಿದ್ದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಊರಲ್ಲಿ ಇದ್ದಾಗ ಮಗ ಒಣಕಂಡ್ ಸಾಯನು. ಬೆಂಗಳೂರಿಗೆ ಹೋಗಿದ್ದೆ ಹೋಗಿದ್ದು
ಹೋಗಿದ್ದು ಹೋಗಿದ್ದು ಯಾ ಎಲ್ಲಿ ಏನ್ ಹಾಲು ಕುಡಿತಾನೋ ದಪ್ಪ ಆಯ್ತು.
ಏನ್ ಹಾಲು ಕುಡಿತವನು, ಹಾಲು ಕುಡಿತವನು, ಆಲ್ಕೋಹಾಲ್ ಕುಡಿತವನು ಒಂದೂ ಗೊತ್ತಿಲ್ಲ.
ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಇವರೆಲ್ಲ ಮನೇಲಿ ಡೌಟ್ ಬರ್ತದೆ ಅಂತ ಹುಡುಗಿ ನಂಬರ್ ನಾನು ಮಕ್ಕಳು ಹುಡುಗರು ನಂಬರ್ ಸೇವ್ ಮಾಡ್ಕೊಂಡ್ರ ಕಣಲ್ಲಿ.
ತಿಮ್ಮೇಗೌಡ ಬಾರಗಡ
ಲೌಡ ಅಂತ.
ಜೀವನದಲ್ಲಿ ಆಯ್ತಾ, ಹಂಗೇನೋ ಮಾತಾಡೋದು ಒಳ್ಳೆ ಒಳಗಡೆ ಕಳ್ತನ ಮಾತಾಡಿ ನಾವು ನೀವು ಮಾಡಕ್ಕಾಯ್ತಾ ಜೀವನದಲ್ಲಿ ಇಲ್ಲ.
ಬೇಡ ಅಂತ ದೂರ ಇದ್ದೀನಿ, ಕೈಯಲ್ಲಾಗಲ್ಲ ಅಂತಲ್ಲ. ಸುಮ್ಮನೆ ನಮ್ಮನ್ನ ಇದ್ರಲ್ಲಿ ಎಳಿಬೇಡಿ, ನಿಮ್ಗೆ ಒಳ್ಳೇದಲ್ಲ.
ಅಲ್ಲ ಕಣ, ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿರ್ ಬರಕಲ್ರ ನೀವು.
ಏನ್ ಕನ್ನಡ ಓದಕ್ ಬರಕಿಲ್ಲ, ಸುಮ್ಕಿರ್ಲ ಅವ್ನ್ ಕೆಡ್ಗೆ ನನಗೆ ಹೊಡ್ಯಕ್ ಹೋಗಿ.
ಒಂದ್ ಶನಿವಾರ ಅವನಂತ ಇನ್ನೊಬ್ಬ ಅವನ.
ಹಂಗಲ್ಲ ಕಣ್ಲ, ನಮ್ ತಿಗ ಕಾಣ್ಬಾರ್ದು ಕಣ್ಲ, ಗಣಪತಿನೂ ಕಾಣ್ಬೇಕು, ನಾವು ಪೂಜೆ ಮಾಡೋದು ಕಾಣ್ಬೇಕು. ಇಲ್ಲಿ ಬಾ, ಏನ್ ನಿಂತಿರೋತಕ್ ಬಾ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಗೌರಿ ಪುತ್ರಿ ಎರಡನೇ ಗಣಪತಿ
ಗಣಪತಿಗೆ ಡಬಕ್ಕು ಡಬ.
ಒಟ್ಟ ಕಿರೀಟ ಶೇಷ ವಿದ್ಯಾ ಗಣಪತಿ ಗೌರಿ ಪುತ್ರಿ ಹೋಗ್ರಿಲ್ಲ ಬರಮಟ್ಟ ಡಬ.
ಶ್ರೀ ವಿದ್ಯೆ ಗಣಪತಿಗೆ ಡಬಕ್ಕು ಡಬ.